ಜಯತೀರ್ಥ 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 ಜಯತೀರ್ಥ. ದಯವಾರಿಧಿ ಭವ ಭಯಹರ ಗುರುವರ, ದಯವಾರಿಧಿ ಭವ ಭಯಹರ ಗುರುವರ. ಜಯತೀರ್ಥ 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 ಜಯತೀರ್ಥ. ಕಾಗಿಣಿ ತಟಸ್ಥಿತ ಮೇಘನಾಥಪುರ, ಕಾಗಿಣಿ ತಟಸ್ಥಿತ ಮೇಘನಾಥಪುರ, ಅಗರವೆನಿಸಿದ ಯೋಗಿ ವರೇಣ್ಯ. ಕಾಗಿಣಿ ತಟಸ್ಥಿತ ಮೇಘನಾಥಪುರ, ಆಗರವೆನಿಸಿದ ಯೋಗಿ ವರೇಣ್ಯ. ಜಯತೀರ್ಥ ಜಯತೀರ್ಥ ದಯವಾರಿಧಿ ಭವ ಭಯಹರ ಗುರುವರ. ಜಯತೀರ್ಥ ಜಯತೀರ್ಥ. ತತ್ವಗಳರ್ಥದ ಪುಸ್ತಕ ಭಾರವ, ತತ್ವಗಳರ್ಥದ ಪುಸ್ತಕ ಭಾರವ ಎತ್ತಿನ ರೂಪದಿ ಹೊತ್ತ ಮಹಾತ್ಮ. ತತ್ವಗಳರ್ಥದ ಪುಸ್ತಕ ಭಾರವ ಎತ್ತಿನ ರೂಪದಿ ಹೊತ್ತ ಮಹಾತ್ಮ. ಜಯತೀರ್ಥ ಜಯತೀರ್ಥ ದಯವಾರಿಧಿ ಭವ ಭಯಹರ ಗುರುವರ. ಜಯತೀರ್ಥ ಜಯತೀರ್ಥ. ಮರುತಶಾಸ್ತ್ರಕ್ಕೆ ವಿರಚಿಸಿ ಟೀಕೆಯ, ಮರುತಶಾಸ್ತ್ರಕ್ಕೆ ವಿರಚಿಸಿ ಟೀಕೆಯ, ಮುರಿದು ಕಭಾಷ್ಯವ ಮೆರೆದ ಮಹಾತ್ಮ. ಜಯತೀರ್ಥ ಜಯತೀರ್ಥ. ನೆರೆ ನಂಬಿದ ಶ್ರೀ ನರಹರಿನಾಮವ, ನೆರೆ ನಂಬಿದ ಶ್ರೀ ನರಹರಿನಾಮವ, ನಿರುತಗರೆದು ಪೊರೆ ನರನವತಾರಿ. ನೆರೆ ನಂಬಿದ ಶ್ರೀ ನರಹರಿನಾಮವ, ನಿರುತಗರೆದು ಪೊರೆ ನರನವತಾರಿ, ನಿರುತಗರೆದು ಪೊರೆ ನರನವತಾರಿ. ಜಯತೀರ್ಥ ಜಯತೀರ್ಥ. ಭೀಮ ಭವಾಟವಿ ಧೂಮಕೇತು ಶ್ರೀ ಭೀಮ ಭವಾಟವಿ ಭೀಮ ಭವಾಟವಿ ಧೂಮಕೇತು ಶ್ರೀ ಶ್ಯಾಮ ಸುಂದರನ ಪ್ರೇಮದ ದಾಸ. ಭೀಮ ಭವಾಟವಿ ಧೂಮಕೇತು ಶ್ರೀ ಶ್ಯಾಮ ಸುಂದರನ ಪ್ರೇಮದ ದಾಸ, ಶ್ಯಾಮ ಸುಂದರನ ಪ್ರೇಮದ ದಾಸ. ಜಯತೀರ್ಥ ಜಯತೀರ್ಥ ದಯವಾರಿಧಿ ಭವ ಭಯಹರ ಗುರುವರ. ಜಯತೀರ್ಥ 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 ಜಯತೀರ್ಥ.